ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಿಮ್ಮ ಹೆಸರೇನು?
ನನ್ನ ಹೆಸರು ಸುನಂದ ಅಂತ. ನಾನು ಹ ನನ್ನ ಹೆಸರು ಸುನಂದ ಅಂತ. ನಾನು ಹಳ್ಳೀಲಿದ್ದಿದ್ದು, ತುಂಬ ಹಳ್ಳಿ, ಏನು ಅದರಲ್ಲಿ ಕರೆಂಟು ಇಲ್ಲ, ಏನೂ ಇಲ್ಲ ಅಂತ ಊರಲ್ಲಿ ಇದ್ದಿದ್ದು, ಬೆಳೆ ಇದ್ದಿದ್ದವಳು. ಅಲ್ಲಿಂದ ನನಗೆ ಏನು ಯಾರು ಬ್ರಾಹ್ಮಣರ ಸಂಪರ್ಕನೇ ಇರಲಿಲ್ಲ. ಏನು ಪೂಜೆ ಮಾಡಬೇಕು, ಯಾವ ವ್ರತ ಮಾಡಬೇಕು, ಏನೂ ನನಗೆ ಗೊತ್ತಿರಲಿಲ್ಲ. ಯಾವ ಪೂಜೆ ಮಾಡಬೇಕು, ಯಾವ ವ್ರತ ಮಾಡಬೇಕು, ಯಾವುದನ್ನು ನಾನು ಹೇಗೆ ಮಾಡೋದು ಅನ್ನೋದೇ ನನಗೆ ತುಂಬ ಕಷ್ಟ ಆಗಿತ್ತು. ಆಗ ನಮ್ಮ ಯಜಮಾನ್ರು ಮೊಬೈಲ್ ತಂದು ಕೊಟ್ಟರು. ಇವು ನಿಮ್ಮ Ramadevi ಅವ್ರದ ವೀಡಿಯೋಗಳನ್ನೆಲ್ಲ ನನ್ನ ಅಕ್ಕ ಎಲ್ಲನೂ ನನಗೆ ಮಾಡಿಕೊಟ್ರು, ಸಬ್ಸ್ಕ್ರೈಬ್ ಮಾಡಿಕೊಟ್ರು. Ramadevi ಅವರ ವೀಡಿಯೋ ನೋಡು, ನಿನ್ನ ಮನಸ್ಸಿಗೆ ನೆಮ್ಮದಿ ಆಗುತ್ತೆ, ಅವರೆಲ್ಲ ಪೂಜೆಗಳನ್ನು ನೀನು ಮಾಡು, ನಿನಗೆ ಒಳ್ಳೆಯದಾಗುತ್ತೆ ಅಂದರು. ನನಗೆ ಎರಡು ಚಿಕ್ಕ ಮಕ್ಕಳು, ಅದೇ ಆದ್ರೂ ನಾನು ಇವರ ಪ್ರತಿ ಒಂದು ವೀಡಿಯೋನು ನೋಡಿ ಇವರು ಯಾವುದು ಪೂಜೆ ಹೇಳ್ತಾರೋ, ಯಾವ ರಂಗೋಲಿ ಹೇಳ್ತಾರೋ ಅದನ್ನೆಲ್ಲ ಹಾಕಿದೆ. ಹಾಕಿ ಇವಾಗ ನಾನು ಬೆಂಗಳೂರಲ್ಲಿ ದೊಡ್ಡ ಫ್ಲ್ಯಾಟಲ್ಲಿದ್ದೀನಿ. ತುಂಬ ನನಗೆ ಒಳ್ಳೆಯದಾಗಿದೆ. ನನ್ನ ಮಕ್ಕಳು ಈಗ ನನ್ನ ಮಕ್ಕಳು ನನ್ನ ಮಗ ಇವಾಗ ಇಂಜಿನಿಯರಿಂಗ್ ಮಾಡ್ತಾಯಿದ್ದಾನೆ. ಇವರ ಪ್ರತಿಯೊಂದು ನಾನು ರಂಗೋಲಿ ಹಾಕಿದ್ದೀನಿ, ಇವರ ದೀಪ ಹಚ್ಚಿದ್ದೀನಿ, ತುಳಸಿ ಪೂಜೆ, ಗೌರಿ ಪೂಜೆ ಪ್ರತಿ ಒಂದು ಮಾಡಿದ್ದೀನಿ ನಾನು. ಈಗ ಆರು ಏಳು ವರ್ಷದಿಂದನೂ ನಾನು ಅವ್ರ ಪೂಜೆ ಮಾಡ್ತಾಯಿದ್ದೀನಿ. ಅವರೇ ನನಗೆ ದೇವರು ಅನ್ನೋಷ್ಟು ನನಗೆ ಭಾವನೆ ಬಂದ್ಬಿಟ್ಟಿದೆ. ಬೆಳಗ್ಗೆ ಎದ್ದು ನನಗೆ ಅವ್ರ ಮುಖ ನೋಡಿದ್ರೇ ನನಗೆ ಲಕ್ಷ್ಮೀ ದೇವಿ ನೋಡಿದ ಹಾಗಾಗುತ್ತೆ. ಅಷ್ಟೊಂದು ನಾನು ಅವ್ರನ್ನ ಹಚ್ಕೊಂಡ್ಬಿಟ್ಟಿದ್ದೀನಿ. ನನಗಂತೂ ತುಂಬ ಒಳ್ಳೆಯದಾಗಿದೆ. ನೀವು ಇದೇ ರೀತಿ ಎಲ್ಲರೂ ಪೂಜೆ ಮಾಡಿ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. Ramadevi ಅವರ ಚಾನೆಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ನೀವು ಮನೆಯಲ್ಲೇ ಕೂತ್ಕೊಂಡು ಎಲ್ಲ ಪೂಜೆ ಮಾಡಿ. ನಾನು ಹಳ್ಳೀಲಿದ್ದವಳು, ನನಗೆ ಇಷ್ಟು ಬೆಂಗಳೂರಿಗೆ ಬಂದು ಇವಾಗ ದೊಡ್ಡ ಫ್ಲ್ಯಾಟಲ್ಲಿದ್ದೀನಿ. ನೀವು ಆ ಥರ ಎಲ್ಲರೂ ಆಗಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ ಆಚಾರ್ಯ.
ಹರೇ ಶ್ರೀನಿವಾಸ.
ನಿಮ್ಮ ಹೆಸರೇನು?
ನಾನು ಲೆತ್ತಿ ನಾನು ಲೆತ್ತಿ ವಾದಿರಾಜ ಸರ್ ಅಂತ.
ಹಾಂ, ಎಪ್ಪತ್ತಾರ?
ಎಪ್ಪತ್ತಾರು ವರ್ಷ ನನಗೆ. ಎಪ್ಪತ್ತಾರು.
ನಂಗೆ ಇಪ್ಪತ್ತಾರು ಅಂತ ಅನಿಸ್ತಾ ಇದೆ.
ಎಪ್ಪತ್ತಾರು ಮನಸ್ಸಿಗೆ ಇಪ್ಪತ್ತಾರು, ನನಗೆ ಎಪ್ಪತ್ತಾರು. ಬಹು ಭಕ್ತರ ಅಪೇಕ್ಷೆ ಮಾಡಿ ಒಂದು ಎರಡು ದೇವರ ನಾಮಗಳನ್ನು ಹೇಳ್ತಕ್ಕಂಥ ಒಂದು ಪ್ರಯತ್ನ ಮಾಡುವಂತೆ ವಾದಿರಾಜ ಸ್ವಾಮಿಗಳು ರಚನೆ ಮಾಡಿರ್ತಕ್ಕಂಥ ಒಂದು ಪರಮಾತ್ಮನ ಹತ್ತವತಾರದ ಹೆಜ್ಜೆಗಳನ್ನು ನೋಡಿ ಕೃತಾರ್ಥರಾಗೋಣ. ಹೆಜ್ಜೆ ನೋಡೋಣ ಬಾರೆ ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿನ, ಹೆಜ್ಜೆ ನೋಡೋಣ ಬಾರೆ ಗೋಪಾಲ ಗೆಜ್ಜೆಯ ಕಾಲಿನ. ಅರ್ಜುನನ ಸಾರಥಿ ಮೂಜಗದೊಡೆಯನ ಹೆಜ್ಜೆ, ಮುದ್ದು ಹೆಜ್ಜೆ, ಪುಟ್ಟ ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿನ. ಮತ್ಸ್ಯನಾಗಿ ವೇದವ ತಂದವನ, ಕೂರ್ಮನಾಗಿ ಭೂಧರ ಪೊತ್ತವನ. ಮತ್ಸ್ಯನಾಗಿ ವೇದವ ತಂದವನ, ಕೂರ್ಮನಾಗಿ ಭೂಧರ ಪೊತ್ತವನ, ವರಹ ನರಹರಿಯಾಗಿ ದುರುಳರ ಸೀಳಿದ, ವರಹ ನರಹರಿಯಾಗಿ ದುರುಳರ ಸೀಳಿದ, ಚೆಲುವ ರೂಪದಿ ದಾನವ ಬೇಡಿ ತುಳಿದ ಹೆಜ್ಜೆ, ಮುದ್ದು ಹೆಜ್ಜೆ, ಪುಟ್ಟ ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿನ. ಮಾತೃವಧೆಯ ಮಾಡಿದ ಪರಶುರಾಮನ, ಪಿತೃವಾಕ್ಯ ಚಲಿಸಿದ ಶ್ರೀರಾಮನ. ಮಾತೃವಧೆಯ ಮಾಡಿದ ಪರಶುರಾಮನ, ಪಿತೃವಾಕ್ಯ ಚಲಿಸಿದ ಶ್ರೀರಾಮನ. ಮಂದಿಯ ಕಾಯುತ್ತ ಮೈಯೆಲ್ಲ ಧೂಳ್ಗಳು, ಮಂದಿಯ ಕಾಯುತ್ತ ಮೈಯೆಲ್ಲ ಧೂಳ್ಗಳು, ಚಂದದಿಂದಲೇ ಕೊಳಲ ನೂದುತ್ತ ಬರುತ್ತಿಯನ ಹೆಜ್ಜೆ, ಮುದ್ದು ಹೆಜ್ಜೆ, ಪುಟ್ಟ ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿನ. ಸೂರ್ಯಕೋಟಿ ಪ್ರಕಾಶದಿ ಮೆರವನ, ಚಂದ್ರಕೋಟಿ ಶೀತಲದಿಂದ ಬರುತಿಹನ, ಕೃಷ್ಣಾವತಾರನ ಬೌದ್ಧ ಸ್ವರೂಪನ, ಕೃಷ್ಣಾವತಾರನ ಬೌದ್ಧ ಸ್ವರೂಪನ, ಹಯವ ನೇರಿದ ಕಲ್ಕಿ ಹಯವದನನ ದಿವ್ಯ ಹೆಜ್ಜೆ, ಮುದ್ದು ಹೆಜ್ಜೆ, ಪುಟ್ಟ ಹೆಜ್ಜೆ ನೋಡೋಣ ಬಾರೆ, ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿನ, ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿನ. ಹರೇ ಶ್ರೀನಿವಾಸ.
ಶ್ರೀನಿವಾಸ ಶ್ರೀ ಗುರುಭ್ಯೋ ನಮಃ. ಇಂದು ನಿಮಗೆಲ್ಲ ಗೊತ್ತಿದ ಹಾಗೆ ಈ Ramadevi ಮೇಡಮ್ ಅವರ ಯೂಟ್ಯೂಬ್ ಭಾಳ ಸೊಗಸಾಗಿ ಮೂಡಿ ಬರ್ತಾ ಇದೆ. ಅದರಲ್ಲಿ ವಿಶೇಷ ಧಾರ್ಮಿಕ ಯೂಟ್ಯೂಬ್ ಅಂದರೆ ವಿಶೇಷ ಅಂದರೆ ತಪ್ಪೇನಲ್ಲ. ಈ ಯೂಟ್ಯೂಬ್ಲಿಂದ ಭಾಳಷ್ಟು ಎಲ್ಲರಿಗೂ ಜ್ಞಾನೋದಯ, ಧಾರ್ಮಿಕ ಸಂಪತ್ತು ಮತ್ತು ಇನ್ನಿತರ ಎಲ್ಲ ಯೋಗ ಅನುಭೋಗ ಎಲ್ಲ ಗೊತ್ತಾಗ್ತಾ ಇದೆ, ತಪ್ಪೇನಲ್ಲ. ಯಾಕಂದರೆ ನಾನು ಸಹಿತ ಇವರು ನೋಡಲು ಬಹಳ ದಿವಸದಿಂದ ಕಾತುರ ಕಾಯ್ತಾ ಇದ್ದೆ. ಇಂದು ಈ ನಮ್ಮ ದೇವದುರ್ಗ ತಾಲೂಕಿನ ಮಸರಕಲ್ ಗ್ರಾಮದಲ್ಲಿ ಗೋಪಾಲದಾಸರ ಮಧ್ಯಾರಾಧನೆ ನಿಮಿತ್ತ ಭೇಟಿಯಾದ ಇಂದ ನನಗೆ ಬಹಳ ಸಂತೋಷ ಆಯಿತು. ಯಾಕಂದರೆ ಇವರು ಎಷ್ಟು ಯೂಟ್ಯೂಬ್ ಮಾಡಿದ್ರು ಕಡಿಮೆನೇ. ಯಾಕಂದರೆ ಇವರು ಧಾರ್ಮಿಕ ಸೇವೆ ಎಷ್ಟು ಮುಖ್ಯ ಅಂದರೆ ಪಂಚಪ್ರಾಣ ಒಂದೇ ಮಾತಿನಲ್ಲಿ. ಯಾಕಂದರೆ ನಾ ಸಹಿತ ಈ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಪ್ರಜಾವಾಣಿ ದಿನಪತ್ರಿಕೆ ಹವ್ಯಾಸಿ ಪತ್ರಕರ್ತ. ಪ್ರತಿಯೊಂದು ಯೂಟ್ಯೂಬ್ ಆಗಲಿ ದಿನಪತ್ರಿಕೆ ಆಗಲಿ ನಾನು ನೋಡ್ತಾ ಇದ್ದೀನಿ. ಇವರು ನನಗೆ ಬಹಳ ಭೇಟಿಯಾಗಿದ್ದು ಬಹಳ ಧನ್ಯ. ಅದರಲ್ಲಿ ಈ ಗೋಪಾಲದಾಸರ ಆರಾಧನೆ ನಿಮಿತ್ತದಲ್ಲಿ ನನಗೆ ಭೇಟಿಯಾಗಿದ್ದು ಕೋಟಿ ಕೋಟಿ ಧನ್ಯ. ತಾವು ದಯವಿಟ್ಟು ಇವರ ಯೂಟ್ಯೂಬ್ ತಪ್ಪದೇ ನೋಡಬೇಕೆಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವೆನು. ಹೀಗೆ ಅವರ ಸೇವೆ ಅವರ ಸೇವೆ ಬಹಳ ಅಮೋಘ, ತಪ್ಪೇನಲ್ಲ. ಇವರ ಗೋಪಾಲದಾಸರ ಆಶೀರ್ವಾದ ಸದಾ ಇರಲಿ ಎಂದು ನಾನು ದೇವರ ಹತ್ರ ಕೇಳುತ್ತಾ ನನ್ನ ಎರಡು ಮಾತುಗಳನ್ನು ಆಡುವೆ. ತಪ್ಪಿದ್ರೆ ಕ್ಷಮಿಸಬೇಕು.
ಹರೇ ಶ್ರೀನಿವಾಸ. ಸರ್, ನೀವು ಎಲ್ಲಿ ಕೆಲಸ ಮಾಡೋದು ಅಂದರೆ?
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಹವ್ಯಾಸಿ ದಿನಪತ್ರಿಕೆ ಪ್ರಜಾವಾಣಿಯಲ್ಲಿ.
ತುಂಬ ಸಂತೋಷ ಸರ್. ದೇವರು ಹೀಗೆ ಒಳ್ಳೊಳ್ಳೆಯದೆಲ್ಲ ನೀವು ನೋಡಿಕೊಂಡು ಆಚರಣೆ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ.
ಧನ್ಯವಾದಗಳು ತಮಗೂ ಕೂಡ. ಹರೇ ಶ್ರೀನಿವಾಸ. ಇಂದು ಗೋಪಾಲ ದಾಸರ ಎರಡನೇ ದಿನವಾದ ನಮಗೆ ಶ್ರೀ ಶ್ರೀಮತಿ ರಮಾದೇವಿ Rajalakshmi ಯೂಟ್ಯೂಬ್ ನಾನು ನೋಡಿ ಧನ್ಯನಾದೆ. ಯಾಕಂದರೆ ಅವರ ಯೂಟ್ಯೂಬ್ದಲ್ಲಿ ಸ್ತೋತ್ರ ಪಠಣೆ ನಾನು ನೋಡಿ ಅವರ ಪಾವನಾದೆ. ಯಾಕಂದರೆ ಅವರ ಸ್ತೋತ್ರಕ್ಕೆ ನಾನು ಬಹಳ ಮನಸಾರೆ ಎಷ್ಟು ಹೇಳಿದರೂ ಧನ್ಯ. ಯಾಕಂದರೆ ಅವರ ಬಹಳಷ್ಟು ಪವಾಡ ನನ್ನ ಜೀವನದಲ್ಲಿ ಪುನೀತನಾದೆ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸುವೆ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಶ್ರೀದೇವಿ ಪುರೋಹಿತ್. ನಾ ನಮ್ಮದು ನಾಗೋಲ್ ರೀ, ಹೈದ್ರಾಬಾದ್ ನಾಗೋಲು.
ಯಾವ ಊರು? ಹಾಂ,
ಶ್ರೀದೇವಿ ಪುರೋಹಿತ್, ರಾಘವೇಂದ್ರ ಶ್ರೀದೇವಿ ಪುರೋಹಿತು.
ನೀವು ಯೂಟ್ಯೂಬ್ ಚಾನೆಲ್ಲ ನೋಡ್ತಾ ಇದ್ದೀರಾ?
ನೋಡ್ತಾ ಇರ್ತೀನಿ ನಮ್ಮ, ದಿನಾ ನೋಡ್ತಾ ಇದ್ದೀನಿ. ನಿಮ್ಮ ನೋಡ್ಲಿಕ್ಕೆ ನಮಗೆ ಸಂತೋಷ ಆಗಲ್ಲ. ನಮ್ಗೆ ತುಂಬ ದಿನ ದಿನ ನೋಡ್ತಾ ಇದ್ದೀವಿ. ಏನು ಬಂತು ಏನೋ ನೋಡ್ತೀನಿ, ಅದು ನನಗೆ ಉತ್ತರ ಕೊಡ್ಲಿಕ್ಕೆ ಬರಲ್ಲ. ಆದ್ರೆ ಮೂರ್ನಾಲ್ಕು ವರ್ಷದಿಂದ ನಾನು ನಿಮ್ಮನ್ನ ಇದನ್ನು ನೋಡ್ತಾ ಇದ್ದೀನಿ. ಏನು ದೇವ್ರ ಕೆಲಸ ಆಗಲಿ, ಇದು ಆಗಲಿ, ಯಾವ ಗುಡಿಗೆ ಹೋಗಲಿ, ಮತ್ತು ಜೀತ ಮತ್ತು ಗಡ್ಡಿದಾಗಲಿ, ಜಗನ್ನಾಥ ದಾಸದಾಗಲಿ, ಮಾನವಿದಾಗಲಿ, ಇನ್ನಿತರ ಎಲ್ಲ ಕಡೆಗೂ ಹೋಗಿದ್ವಿ ನಾನು ನೋಡ್ತೀನಿ. ಖರೆ ಅವ್ರಿಗೆ ಅಮ್ಮ ಅವ್ರಿಗೆ ನಾವು ಊಟ ನಾವು ಕೊಟ್ಟು ಹಿಂಗೆ ಸಂತೋಷ ಆಗತ್ತೆ ಅಂತ ಹೇಳ್ಲಿಕ್ಕೆ ನನಗೆ ಬರಲ್ಲ. ರಾತ್ರಿ ಎಷ್ಟೊತ್ತಾಗಲಿ ಏನಾಗಲಿ ನನಗೆ ಉತ್ತರ ಸಮಾಧಾನ ಕೊಡ್ತಿದ್ದಾರೆ ಅವರು. ತುಂಬ ಒಳ್ಳೇದವರು ಅವರು. ತುಂಬ ಇದು ದೇವ್ರ ಕಾರ್ಯಕ್ರಮ ತುಂಬ ಇಷ್ಟ ಇದು ಮಾಡ್ತಿದ್ದಾರೆ ಅವರು ಅಂತ ನಾನು ಇದು ಮಾಡ್ಲಿಕತ್ತೀನಿ. ಮತ್ತು ಅವರು
ನೀವು ಎ ನೀವು ಯಾವುದೋ ಸ್ತೋತ್ರ ಹೇಳ್ತೀರಾ?
ಹೇಳ್ತೀನಿ ರೀ.
ಯಾವುದು ಸ್ತೋತ್ರ ಇಷ್ಟ ನಿಮಗೆ?
ನಮಗೆ ಸಂತಾನ ಗೋಪಾಲಕೃಷ್ಣ ಸ್ವಾಮಿಗೆ ಏನೋ ಒಂದು ಹೇಳಿದ್ದೀರಿ ನೀವು, ಅದ್ರ ಮಾತು ಅರವತ್ತೆರಡನೇ ನಂಬರ್ ನಮ್ಮದು, ಅದ್ರ ಮಾತು ಹೇಳ್ತೀನಿ ನಾನು.
ಹಾಂ ಹಾಂ ಅರವತ್ತೆರಡು ಮನೋ ಇಷ್ಟಾರ್ಥ ಸಿದ್ಧಿಸು, ಸರ್ವರೋಗ ನಿವಾರಣ ಬರುತ್ತಾ ನಿಮಗೆ?
ಮನೋ ಇಷ್ಟ. ಇನ್ನೊಂದೇನೋ ಇದನ್ನು ಸರ್ವ ಹಾಂ ಹಾಂ ಹೇಳ ಹೇಳ್ತೀನಿ.
ಒಂದು ಎರಡು ಲೈನ್ ಹೇಳಿ ಸರ್ವರೋಗ ಸ್ತೋತ್ರ. ಹಾಂ ಹೇಳಿ.
ಹಾಂ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹಾಂ, ಅನಗಂ ವಾಮನಂ ಶೌರಿ ಗೋವಿಂದಂ ಪುರುಷೋತ್ತಮ ವಾಸುದೇವಂ ಋಷಿಕೇಶಂ ಮಾಧವ ಮಧುಸೂದನಂ ಗೋವಿಂದಂ ಅಚ್ಯುತಂ ಕೃಷ್ಣಂ ಅನಂತಂ ಅಪರಾಜಿತಂ ಅಧೋಕ್ಷಜಂ ಜಗದ್ಬೀಜಂ ಸರ್ಗಸ್ಯ ಅತ್ಯಂತ ಕಾರಣಂ ಅನಾದಿ ನಿಧನ ವಿಷ್ಣು ದೇವದೇವ ತ್ರಿವಿಕ್ರಮಂ ನಾರಾಯಣಂ ಚತುರ್ಭಾವಂ ಶಂಖಚಕ್ರಗದಾಧರಂ ಪೀತಾಂಬರಧರಂ ಸೌಮ್ಯಂ ವನಮಾಲ ವಿಭೂಷಿತಂ ಶ್ರೀವತ್ಸ ವಕ್ಷಸ್ಥಂ ಶ್ರೀಶಂ ಶ್ರೀಧರಂ ಶ್ರೀಪತಿಂ ಹರಿಂ ಉಪೇಂದರಂ ದೇವಕಿ ಸೂನಂ ಪ್ರಣಾಮಿ ರಮಾಪತೆ. ಕೃಷ್ಣಾಯ ವಾಸುದೇವಾಯ ಹರಿ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ. ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ.
ತುಂಬ ಸಂತೋಷ ಆಯಿತು.
ಇನ್ನೊಂದನ್ನು ಹೇಳ್ತೀನಿ ಬೇಕಾರೆ ಹೇಳಿ.
ಹಾಂ ಹೇಳಿ.
ಗೋಪಿ ವಲ್ಲಭ ಬಾಲ ಗೋಪಾಲ ಕೃಷ್ಣ ಶ್ರೀ ಪ ಸುಗುಣಾನ ಗುಣಾರ್ವರ್ಣಿ ನಿರ್ದೋಷ ಶರಣು ಪುಷ್ಪ ಭವ ಭವ ಸರ್ಪರಾಜ ವಿಪಸುರಪಾದ ಸುಪಾದ ಸುರಪಾದ ಸುಪುಣ್ಯ ಶ್ಲೋಕದಿಂ ಸದಾ ವಿನುತ ಸ್ವಾಮಿ. ವಿಪ್ರನ ಕರ್ಕೊಂಡು ಸರ ವಿಪ್ರನ ಕರ್ಕೊಂಡು ರಥವೇರಿ ಪರ್ವತ ಲೋಕ ಲೋಕ ದಾಟಿ ತಮಸಕತ್ ತಮಸಕತ್ ಶ್ರೀಪತಿ ನಿನ್ನ ಧಾಮ ಅನಂತಾಸನಗೈದಿ. ವಿಪ್ರನ ಕರ್ಕೊಂಡು ರಥವೇರಿ ಪರ್ವತ ಲೋಕ ಲೋಕ ದಾಟಿ ತಮಸಕ ಶ್ರೀಪತಿ ನಿನ್ನ ಧಾಮ ಅನಂತಾಸನಗೈದಿ. ವಿಪ್ರನ ವಿಪ್ರನಿಗೆ ಸುಪುತ್ರ ತಂದಿದ್ದ ಗ್ರಹಣಿಯೇ ಅಂದು ವೈರಾಟಿಯು ಪಾಯಿ ಪಾಯಿ ಮಾಯೋಗಿನ್ ದೇವದೇವ ಜಗತ್ಪತಿಯೇ ನಾಣ್ಯಂ ತತ್ ಅಭಯಂ ಪಶ್ಯ ಎಂದು ನಾಥ ನಿನ್ನ ಮೊರೆ ಹೋಗಲು ಅವಳ ಉದರ ಪ್ರವೇಶಿಸಿ ಶುರ ಚಕ್ರಿ ಸೂಪಟಿಗೆ ಕಾಂತಿಮಾನ ಶಿವ ಶಿವ ಹೋಲಿ ದಂಪತಿಗಳು ಯಥಾಯೋಗ್ಯ ಪ್ರೇಮ ಪರಸ್ಪರ ಬೆಳೆಸಿ ಹರಿಗುರು ಭಕ್ತಿ ವರ್ಧಿಸಿ ಸುಪುತ್ರ ಸಂತಾನ ಭಾಗ್ಯವಿತ್ತು ಸಲಹುವುದು ಕಲ್ಯಾಣ ಕಲ್ಯಾಣ ತಮರೂಪ ಅಂಬುಜ ಸುದರ್ಶನ ಬಲುಚಲು ಶಂಖ ಕೌಮೋದಕಿದಲ್ಲಿ ಮಹಾಲಕ್ಷ್ಮಿ ವಕ್ಷಣನಿ ವರ ಬಬರ ನಾಯಿ ಸರತಿಯ ಭಕ್ತರನ್ನು ಗುರುಗಳನ್ನು ಶ್ರೀಕೃಷ್ಣ ಗುರುಗಳು ಶ್ರೀಕೃಷ್ಣ ಗುರುಗಳೊಳಿಪವರ ವಾಯು ಅಂತರ್ಗತನೇ ವಾರಿಜಾಸನ ಚಿತ್ತ ಶ್ರೀ ಪ್ರಸನ್ನ ಶ್ರೀ ಶ್ರೀನಿವಾಸ ಶರಣು ಭಾಗ್ಯಜನಕ ಪೂರ್ಣ ಕಾಮನೆ ಭಕ್ತ ವಾಂಛಿತ ಪರಂದ ಶ್ರೀಕೃಷ್ಣ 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 ಅರ್ಪಣ ಮಸ್ತು. ಹರೇ ಶ್ರೀನಿವಾಸ. ಇಷ್ಟು ನಾನು ತಿಳಿದಿದ್ದು ಅವನಮ್ಮ.
ಹರೇ ಶ್ರೀನಿವಾಸ. ತುಂಬ ಸಂತೋಷ ಆಯಿತು. ಇವರು ಶ್ರೀದೇವಿ ಅಂತ. ಏನು ಅಂದರೆ ಯಾವ ಟೈಮಿಂಗ್ಸ್ ಇಲ್ಲ. ನಾನು ಯಾಕೆ ಹೇಳ್ತೀನಿ ಅಂದರೆ ಇವರು ತುಂಬ ಅಚಲವಾದ ಕೃಷ್ಣನ ಭಕ್ತರು. ಯಾವುದೇ ಟೈಮ್ ಆಗಲಿ, ಹೊತ್ತಿಲ್ಲ ಗೊತ್ತಿಲ್ಲ, ಪಾಪ ಚೂರು ದುಃಖ ಆದರೂ ಕಷ್ಟ ಆದ್ರೂ ತಕ್ಷಣ ಫೋನ್ ಮಾಡ್ತಾರೆ. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಅವರು ಫೋನ್ ಮಾಡಿದ ತಕ್ಷಣ ಶ್ರೀದೇವಿ ಹೈದರಾಬಾದ್ ಅಂತ ನಾನು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಪಾಪ ಏನು ಕ್ವಶನ್ ಕೇಳಿದ್ರು ಕೂಡ ನಾನು ಹೇಳ್ತೀನಿ. ಅವರಿಗೆ ತುಂಬ ಇಷ್ಟ. ಅವರು ಫಸ್ಟು ಡೇ ಮೈಸೂರು ರಾಮಚಂದ್ರಾಚಾರ್ಯರು ಮಧ್ವಪುರಂದೋತ್ಸವ ಮಾಡಿದಾಗ ಮೊದಲನೇ ದಿನ ಅಲ್ವಾ ಅಮ್ಮ ಬಂದಿದ್ದು ನೀವು?
ಫಸ್ಟ್ ಟೈಮ್ ಅಂತ ಬಂದಿದ್ದು.
ಫಸ್ಟು ದಿನ ನನ್ನ ನೋಡ್ಬಿಟ್ಟು ಅದೆಷ್ಟು ಎಕ್ಸೈಟ್ ಆಗಿತ್ತು ಅಂದರೆ ಒಂದು ಒಂದು ಗಂಟೆ ಬಡ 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 ಮಾತಾಡಿದ್ರು. ಏನು ಮಾತಾಡಿದ್ರು ನನಗೂ ಅರ್ಥ ಆಗಲಿಲ್ಲ.
ಏನು
ಯಾಕೆ ಅಂದರೆ ಅವರು ಮೂರು ವರ್ಷ ನಾಲ್ಕು ವರ್ಷದ್ದು ನನಗೆ ಫ್ರೆಂಡು. ಪ್ರತಿಯೊಂದು ನಮ್ಮ ಚಾನಲ್ಲು ಕೂಡ ನೋಡ್ತಾರೆ ಅವರು. ಅದನ್ನೆಲ್ಲ ಬಾಯ್ಪಾಠ ಮಾಡಿಕೊಂಡು ಅವ್ರ ಜೀವನದಲ್ಲಿ ತುಂಬ ಅನುಭವ ಆಗಿದೆ. ಆದರೆ ಹೇಳೋಕ್ಕೆ ತುಂಬ ಎಕ್ಸೈಟ್ಮೆಂಟು ಪಾಪ, ತುಂಬ ಅವರು ದುಃಖ ಪಡ್ತಾರೆ.
ಅದರಿಂದ ನಾನೇನು ಹೇಳೋದು ಅಂದರೆ, ನಾನು ನಮ್ಮ ಚಾನಲಲ್ಲಿ ನಾನು ಹಾಕಿರೋ ಸ್ತೋತ್ರ ಎಲ್ಲ ನಾನು ಮಾಡಿದ್ದಲ್ಲ, ಅಪರೋಕ್ಷ ಜ್ಞಾನಿಗಳು ಮಾಡಿರೋದು. ಯಾರು ಇದನ್ನು ಹೇಳ್ಕೊಳ್ತಾರೆ ಅವರ ಕಾರ್ಯ ಆಗುತ್ತೆ ಅಂತ ಅಂತ ಜ್ಞಾನಿಗಳು ಹೇಳಿದ್ದಾರೆ. ಅದರಿಂದ ದಯವಿಟ್ಟು ನೀವು ಕೂಡ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬೆಲ್ ಒತ್ತಿ.
ಮಾಡಿ ಮಾಡ್ತೀವಮ್ಮ,
ಯಾಕೆ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಅಂದರೆ, ನಾನು ಒಂದೊಂದು ಟೈಮು ಎಲ್ಲಿಂದ ತೀರ್ಥಕ್ಷೇತ್ರಕ್ಕೆ ಹೋದಾಗ ಲೈವ್ ಚಾನಲ್ ಕೊಟ್ಟಿರ್ತೀನಿ. ಅವ ನಿಮಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಏನು ಹಾಕ್ತೀನಿ ನಿಮಗೆ ಬರುತ್ತೆ. ನೀವು ಲೈವ್ ಅಂತ ಬಂದ ತಕ್ಷಣ ನೀವು ಒತ್ಬೋದು. ಮನೇಲೇ ಕೂತ್ಕೊಂಡು ಪ್ರತಿಯೊಂದು ತೀರ್ಥಕ್ಷೇತ್ರ ವೀಕ್ಷಣೆ ನೀವು ಮಾಡ್ಬೋದು.
ನೋಡ್ತೀವಮ್ಮ. ಅದು ಮಾತ್ರ ತುಂಬ ತುಂಬ ನೋಡ್ತೀವಿ. ನಮ್ಮ ಕಾಲು ಇಲ್ಲಲ್ಲ, ಎಲ್ಲ ಕ್ಷೇತ್ರಕ್ಕಾಗಲಿ, ಎಲ್ಲ ಇದು ಆಗಲಿ, ನದಿ ಆಗಲಿ, ಮತ್ತು ಎಲ್ಲ ಸಮುದ್ರ ಆಗಲಿ, ಇಲ್ಲದಾಗಲಿ, ಎಲ್ಲ ರೀತಿ ಮಾಘ ಸಮ ಸ್ನಾನದ್ದಾಯ್ತು, ಕಾರ್ತಿಕ್ ಸ್ನಾನದಾಯ್ತು, ಎಲ್ಲ ಪ್ರತಿಯೊಂದು ನಾವು ನೋಡ್ತೀವಿ.
ಹ್ಞೂ
ಹೇಗೆ ಮಾಡಬೇಕು ಏನಿಲ್ಲ ಅದು ನಮ್ಮ ತಿಳಿದಾಗಿ ನಾವು ಮಾಡ್ಕೋತೀವಿ. ಅವ್ರು ಹೇಳಿದ ಪ್ರಕಾರ ನಾವು ನಡ್ಕೋತ ಹೊಂಟೀವಿ. ಕೃಷ್ಣನ ಮಾತ್ರ ನಾವು ಬಿಡಲ್ಲ. ದಿನನಿತ್ಯ ತುಪ್ಪ ದೀಪ ಹಚ್ಚಿ ನಾವು ಕೃಷ್ಣನ ಬೇಡ್ಕೋತೀವಿ. ನಾವು ಕೃಷ್ಣ ಹಿಂಗದಪ್ಪ ಮಾಡು ನಮ್ಮ ಕಾರ್ಯಕ್ರಮ ಅಂತ. ಎಷ್ಟೋ ಸ್ವಲ್ಪ ಆಗಿದ್ದಾವೆ, ಇಲ್ಲ ಅಂತ ನಾವು ಅನ್ನಂಗಿಲ್ಲ. ಇನ್ನು ನಮ್ಮ ಭಕ್ತಿ ಕಾರಣ ಆದ ರಮಾದೇವರು ಮಾತ್ರ ಎಷ್ಟು ಹೇಳಿದ್ರು ನಮ್ಗೆ ಕಡಿಮೆನೇ. ನಾವು ಅವರಿಗೆ ಅವರಿಂದ ನಾವು ಎಷ್ಟು ಧನ್ಯ ಪ ಅವರಿಂದ ಎಷ್ಟು ನಾವು ಏನು ಮಾಡಿದ್ರು ಕಡಿಮೆನೇ. ಕೃಷ್ಣ ಅವ್ರಿಗೆ ಕೂಡ ಅನುಗ್ರಹ ಮಾಡಿ ನಮ್ಮೆಲ್ಲರೂ ಪರವಾಗಿ ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ.
ನೋಡಿ, ಈ ಪ್ರತಿಯೊಬ್ಬರು ಕೂಡ Ramadevi Rajalakshmi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೀವು ಕೂತಲ್ಲಿಂದನೇ ನಾನು ಎಲ್ಲೆಲ್ಲಿ ಹೋಗ್ತೀನಿ ತೀರ್ಥಕ್ಷೇತ್ರದ ಲೈವ್ ಆದಷ್ಟು ಕೊಡ್ತೀನಿ. ಕೆಲವು ಆರಾಧನೆಗಳಿಗೆ ಹೋಗಿ ನಾನು ಕೊಡ್ತೀನಿ, ನೀವು ಮನೇಲೇ ಕೂತ್ಕೊಂಡು ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡಿಲ್ಲ ಬಂದದ್ದು ನೋಡ್ತೀನಿ ಅಂದರೆ ಅದು ನಿಮ್ಮಿಷ್ಟ, ನಾನೇನು ಹೇಳಲ್ಲ. ನೋಡಿ, ಇಂಥವ್ರು ಎಷ್ಟು ಭಕ್ತರು, ಕೃಷ್ಣನ ಭಕ್ತರು ನನಗೆ ಸಿಕ್ಕಿ ನಿಮ್ಮ ಯೂಟ್ಯೂಬ್ ಚಾನಲಿಂದ ನನಗೆ ಒಳ್ಳೇದಾಗಿದೆ ಅಂತ ನನ್ನನ್ನು ಬರೀ ವಿಡಿಯೋದಲ್ಲಿ ನೋಡಿದರು. ಲೈವ್ ಆಗಿ ನೋಡಿ ಅವ್ರು ಎಷ್ಟು ಎಕ್ಸೈಟ್ಮೆಂಟಿಂದ ಅವ್ರು ಮಾತಾಡ್ತಿತ್ತು ಅಂದರೆ ನನ್ನ ಮಾತು ಹಿಂಗೋಗಿತ್ತು. ನನಗೆ ನಾಲ್ಗೆಲ್ಲಿ ಕೂಡ ನೀರಿರಲಿಲ್ಲ. ಯಾಕೆಂದರೆ ನಾನು ಅಷ್ಟು ದುಃಖದಿಂದ ನಾನು ಏನಪ್ಪ ಇಂಥವ್ರು ಈ ಪ್ರಪಂಚದಲ್ಲಿ ಇದ್ದಾರಾ ಅಂತ ನೋಡಿ ಅವರು ತುಂಬ.
ಮುಂದೆ ಹೇಳ್ಕೊಳ್ಳಲ್ಲ, ತುಂಬ ನಾವು ಯಾರು ಮುಂದೆ ಹೇಳ್ಕೊಳ್ಳಲ್ಲ. ನಾವು ನಾವು ನಿಮ್ಮ ಮುಂದೆ ಹೇಳ್ಕೊತಿದ್ದೀವಿ. ಕೃಷ್ಣ ಇಲ್ಲ ರೀ ಆಗುತ್ತೆ, ಈಗ ನಿಮ್ಗೆ ಹಿಂಗಾಗುತ್ತೆ, ಇಲ್ಲಮ್ಮ ಆಗುತ್ತೆ, ಹಿಂಗಾಗುತ್ತೆ, ಏನಿಲ್ಲ. ತುಂಬ ಎಷ್ಟು ಟೈಮ್ ಇರಲಿ, ಯಾವ ರಾತ್ರಿ ಇರಲಿ ಉತ್ತರ ಕೊಡ್ತಿದ್ದಾರೆ ಅವರು ಪಾಪ. ತುಂಬ ಮೊನ್ನೆ ನವರಾತ್ರಿ ನವ ನವರಿನವನು ಕೂಡ ತುಂಬ ಅವ್ರು ಯಾರೋ ಇಬ್ಬರು ಗಂಡ ಹೆಂಡತಿ ಕರ್ಕೊಂಬಂದ ನೋಡಿ ಭಾಳ ಸಂತೋಷ ಆಯಿತು. ಈಗ ಎಷ್ಟು ಅವರು ತುರುಕರು ಹೆಣ್ಮಗಳು ಎಷ್ಟು ತುಂಬ ಉಪ ಉಪಕರಣೆ ನಮ್ಮ ಮಂದಿ ತೊಳೆಯಲ್ಲ, ಅಷ್ಟು ಚೆನ್ನಾಗಿ ತೊಳೆದಿದ್ದಾರೆ ಅವ್ರಿಗೆ ನೋಡಿ ತುಂಬ ನಂಗೆ ಭಾಳ ಸಂತೋಷ ಆಯಿತು. ಈಗ ಇನ್ನಿತರ ಕೂತಲ್ಲೇ ನಮಗೆಲ್ಲ ನಮಗೆ ಯಾತ್ರೆಗಳಾಯಿತು, ಎಲ್ಲ ತೀರ್ಥಗಳಾಯಿತು, ಗುಡಿ ಆಯಿತು, ಪ್ರತಿಯೊಂದು ನಾವು ಕೂತಲ್ಲೇ ನಾವು ನೋಡ್ತಾ ಇದ್ದೀವಿ. ನಮ್ಗೆ ಹೋಗ್ಲಿಕ್ಕೆ ಆಗಲ್ಲ. ಈಗ ಬಂದೀವಿ ಪುರಂದಾಸ ಬಿಡಿಸ್ಲಿಕ್ಕಂದ್ರೆ ನಮ್ಗೆ ಕೂಡ್ಲಿಕ್ಕಾಗಲ್ಲ, ನೋಡ್ಲಿಕ್ಕಾಗಲ್ಲ. ಈಗ ಕೂತಲ್ಲೇ ನಮ್ಗೆ ಅವ್ರು ದರ್ಶನ ಕೊಡ್ತಿದ್ದಾರೆ. ಪ್ರತಿಯೊಂದು ಇದಾಯಿತು, ಎಲ್ಲ ರೀತಿಯೂ ಕೂತಲ್ಲೇ ನಮ್ಮ ದೇವರಾಯಿತು, ಎಲ್ಲ ದರ್ಶನ ಆಯಿತು ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಎಷ್ಟು ಹೇಳಿದ್ರು ಧನ್ಯವಾದ ಅಂತ ಎಷ್ಟು ನಾವು ಕಡಿಮೆನೇ ಅವ್ರಿಗೆ. ನಾವು ಕೃಷ್ಣನ ಪರವಾಗಿ ನಾವೆಲ್ಲರ ಪರವಾಗಿ ನಿಮ್ಗೆ ನಾವು ಹರೇ ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ ಶ್ರೀದೇವಿ, ತುಂಬ ಸಂತೋಷ ಆಯಿತು. ಕೃಷ್ಣ ನಿಮ್ಮ ಮೇಲೆ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ,
ಇನ್ನಿನ್ ಎಲ್ಲಿ ಇನ್ನಿನ್ ಎಲ್ಲಿ ಹೋದ್ರು ನಮ್ಮ ಭಕ್ತರು ಮಾತ್ರ ಬಿಡ. ಪ್ರತಿಯೊಂದು ಯಾವ ಗುಡಿಗೆ ಹೋದ್ರು ಅವರು ನಮ್ಮ ಭಕ್ತರ ಕೇಳ್ರಿ, ನಮ್ಮ ಭಕ್ತರಿಗೊಂದು ನಮಸ್ಕಾರ ಹೇಳಿ, ಒಂದು ಭಕ್ತರಿಗಂತ ಭಕ್ತರ ಮುಂದಿಟ್ಕೊಂಡೇ ಅವರು ನಡೆಸಿದ್ದಾರೆ ಅವ್ರ ಸಂಸಾರ, ತಮ್ಮದು ಜೀವನನ ಕಾರ್ಯ. ಅವ್ರು ತುಂಬ ಒಳ್ಳೆಯವರು. ಇದೊಂದು ಮಾತು ನಾವು ಹೇಳ್ತಾ ಇದ್ದೀವಿ. ಏನಿದ್ರೊಳಗೆ ನಮ್ಮ ಮಿಸ್ಟೇಕ್ ಆದ್ರೆ ಕ್ಷಮ ಮಾಡ್ಬೇಕನ್ನ.
ಹರೇ ಶ್ರೀನಿವಾಸ. ಕೃಷ್ಣ ಏನು ನಿಮ್ಮನ್ನ ತಪ್ಪು ಹುಡುಕಲ್ಲ, ಅವನು ಯಾವಾಗಲೂ ನಿಮ್ಗೆ ಆಶೀರ್ವಾದ ಮಾಡ್ತಾನೆ.
ಹರೇ
ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.